All, welcome back to Pooja Gowda YouTube channel.
ಪೀದೆ ನನ್ನಾಸೆಯ ಪರಂಜಿಯೇ.
ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ತಮ್ನೇಲ್ ನೋಡಿದ್ದೀರಾ ಏನು ವ್ಲಾಗ್ ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ.
ನಮ್ಮ ಅಮ್ಮನಿಗೆ ಏನಾರ Birthday gift ಕೊಡಬೇಕಿತ್ತು ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಈಗ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಆಚೆ ಹೋಗಿ ತರೋಣ ಅಂದ್ಬಿಟ್ಟು ಇವಾಗ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಹೋಗ್ತಾಯಿದ್ದೀವಿ. ನಾವು ಹೋಗ್ತಿರೋದು ಗೋಲ್ಡ್ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು.
ನಮ್ಮಮ್ಮ ಒಂದ್ಸತಿ ಮೂಗ್ಬಟ್ಟು ನೋಡಿದ್ರು, ಅದನ್ನು ತೊಗೋಬೇಕು ಅಂತಿದ್ರು, ಬಟ್ ತೊಗೊಂಡಿರಲಿಲ್ಲ. ಅದಕ್ಕೆ ನಾವು ಅದನ್ನೇ ಕೊಡ್ಸೋಣ ಅಂದ್ಬಿಟ್ಟು ಹೋದ್ವಿ. ಒಂದು ಎರಡು ಮೂರು ನೋಡಿದ್ವಿ, ಫಸ್ಟ್ ಇಷ್ಟ ಆಗಿದೆ, ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ, ತೊಗೊಬಂದ್ವಿ. ನೈಟ್ ಕೊಡೋದು ಬೇಡ, ನಾಳೆ ಕೊಡೋಣ ಅಂದ್ಕೊಂಡ್ವಿ. ಬಟ್ ಅವ್ರು ಹಾಕ್ಕೊಳ್ಳಿ ನಾಳೆ ಬರ್ಡೇಗೆ ಅಂದ್ಬಿಟ್ಟು ಕೊಟ್ಬಿಟ್ವಿ. ನಮ್ಮಮ್ಮ ಅಂದ್ಕೊಂಡಿದ್ರು ಏನೋ ಕೇಕ್ ಗೀಕ್ ತರಕ್ಕೆ ಹೋಗೋರೆ ಅಂತ ಅಂದ್ಕೊಂಡಿದ್ರು. ಬಟ್ ನಮ್ಮಮ್ಮನ ರಿಯಾಕ್ಷನ್ ನೋಡಿ.
ಪರಪಂಚ ನೀನೇ ನನ್ನ ಪರಪಂಚ.
ನಮ್ಮಮ್ಮಂಗಂತೂ ಕೊಟ್ಮೇಲೆ ಫುಲ್ ಅಂದರೆ ಫುಲ್ ಖುಷಿ ಆಗೋಯ್ತು. ನಮಗೂ ಖುಷಿ ಆಯಿತು ಕೊಟ್ಟಿದ್ದಕ್ಕೆ.
ಚೆನ್ನಾಗಿ ಕಂಡದೆ.
ಎಲ್ಲ ಹಾಂ.
ಇಷ್ಟ ಆಯ್ತಾ? ಎಷ್ಟು ಕೊಟ್ಟೆ ಓಲಿ?
ನಮ್ಮಮ್ಮ ಮಾತ್ರ ನಮ್ಮನ್ನು ಕೇಳ್ತಾನೆ ಇದ್ರೆ ಎಷ್ಟು ಕೊಟ್ರಿ ಏನು ಅಂತ. ನೋಡಿ ಈ ಥರ ಇದೆ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಚೆನ್ನಾಗಿದೆಯಾ ಇಲ್ವಾ ಅಂತ.
ನಾವೇ ಮನೇಲಿ ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ. ನಾವೆಲ್ಲೂ ಆಚೆ ಹೋಗಿಲ್ಲ. ಸ್ಮಾಲ್ ಸ್ಮಾಲ್ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಒಲವೆಂಬಲತೆಯು ತಂದಂತವು.
ಇವರಿಗೂ ಕಣ್ಣಾಗಿ ನೂರು ಜನ್ಮಕ್ಕೂ ನೂರ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫಾಲೋ ಮಾಡಿ. Thank you for watching, keep supporting. ಲಾಸ್ಟಲ್ಲಿ ಫೋಟೋ ಕ್ಲಿಪ್ಸ್ ಹಾಕ್ತೀನಿ ನೋಡಿ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು.